ಜುಲೈವರೆಗೂ ಎಲ್ಲರೂ ಕ್ಲಿಯರ್ ಇಲ್ಲಿ ಆಗಸ್ಟ್ ಪ್ರೋಸೆಸ್ ಆಗ್ತಾ ಇದೆಯಾ ಓಕೆ ಓಕೆ ಇಲ್ಲಿ ಯಾರು ಹೆಣ್ಮಗಳು ಆರ್ ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಅದಕ್ಕೆ ನಾನು ಚೆಕ್ ಮಾಡ್ತೇನೆ ಆಗಸ್ಟ್ ವರ್ಗೂ ಆಗಿದೆ ಪರವಾಗಿಲ್ಲ ಓಕೆ ಹಾ ಇವ್ರ ಫೋನ್ ಅಲ್ಲಿ ಜುಲೈ ಕ್ರೆಡಿಟ್ ಆಗಿದೆ ಹಿಂದೆ ಯಾವ್ದು ಹೇಳ್ತಾ ಇದ್ದಾರೆ ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ ಫೋನ್ ನಂಬರ್ ನಾನು ಚೆಕ್ ಮಾಡಿದೆ ಓಕೆ ಆಯ್ತು ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ಬ ಅದ ಹೆಂಗ್ ಬರೀ ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ಫೋನ್ಗೆ ಎಲ್ಲ ಹಳೇದೆಲ್ಲ ಕತೆ ಹೇಳ್ಬೇಡ ಯುವರ್ ಅಕೌಂಟ್ ನಂಬರ್ ಈಸ್ ಕ್ರೆಡಿಟೆಡ್ ಆನ್ ವಿತ್ టూ థౌజండ్ రుపీస్ ఆన్ త్రీ టెన్ ఫైవ్ ఫ్రమ్ అకౌంట్ నంబర్ ఎయిట్ నైన్ జీరో నైన్ టూ ఫైవ్ ఫోర్ ఫైవ్ త్రీ బ్యాలెన్స్ బ్యాలెన్స్ ఎక్స్ బాయ్ సూర ఎప్ప రూపాయ ఇన్ అకౌంట్ అధిజి మొన్న తన హాకీ ఆ తిరిగి ನಾನೀಗ ಸಸ್ಪೆಂಡ್ ಮಾಡ್ತಿದ್ದೆ ಅದು ಈಗ ಲಕ್ಷ್ಮೀ ಹೋಗಿ ಬೈತಾ ಇದೀಗ ಫೋನ್ ಮಾಡಿಬಿಟ್ಟು ಸಿಗ್ಲಿಲ್ಲ ನೋಡಿ ತರ ಹೇಳ್ಬಿಡ್ತಾರೆ ನೋಡ್ರಪ್ಪ ಮೀಡಿಯೋ ನಂಬರ್ ಡೇಟ್ ಎಲ್ಲ ಚೆಕ್ ಎಲ್ಲ ಮಾಡಿಸ್ಬಿಟ್ಟು ಎರಡನೇ ಬಡಾವಣೆಯಲ್ಲಿ ಆ ಉಮನ್ ಅಂಡ್ ಚೈಲ್ಡ್ ಹೆಲ್ಫೇರ್ ಅವರು ತೊಗೊಂಡ್ರೆ ನಿಮಿಷ ಬರ್ತಾ ಇದೆಯಲ್ಲ ಅಂತ ಚೆಕ್ ಮಾಡಿ ನನಗೆ ತಲೆ ಇದೆ ಆರ್ತಿಕ್ ಮಸಾಲೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ದಿಲೀಪ್ ಕುಮಾರ್ ಎಲ್ಲರೂ ಸುಮ್ಮನೆ ಎಲ್ಲರ ಮುಂದೆ ನಾನು ಆ ಅಂತ ಅಂದ್ಬಿಟ್ರೆ 나 ಇಲ್ಲ ನಮ್ಮ ಅಧಿಕಾರಿಗಳು ತಪ್ಪಿರ್ಬೇಕು ಇಲ್ಲ ನೀವು ತಪ್ಪಿರಬೇಕು ಚೆಕ್ ಮಾಡ್ತೀನಿ ಏಯ್ ಬರಿ ಇತ್ಕೊಂಡ್ ಮೇಲೆ ಹಾದಿ ಪುಸ್ತಕ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ನಾನು ಬಟ್ಟರಳಿ ವಾಸಿ